ಎಕ್ಸೈಡ್ ಬ್ಯಾಟ್ರಿಗೆ ನಾವು ಕಂಪ್ನಿ ಗಾಡಿ ಹಚ್ಚಿ ಈಗ ಗಾಡಿ ಕೆಲ್ಸಕ್ಕೆ ಕಾಯಂ ಫಿಕ್ಸ್ ಇರ್ಬೇಕಂದ್ರೆ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು.
ಹಾಂ,
ಅಂದರೆ ನಮ್ದು ಎಲ್ಲ ಒಂದು ತಿಂಗಳಿಗೆ ಸರ ಎಪ್ಪತ್ತು ಸಾವಿರ ಮಟ್ಟ ಬಾಡಿಗೆ ಆಗುತ್ತೆ.
ಬಾಡಿಗೆ ಆಗುತ್ತೆ.
ನಾವು ಹೊಲದಾಗ ರೈತಾಪಿ ಕೆಲಸ ಮಾಡ್ತಿದ್ವಿ. ಹೌದು ನೋಡ್ರಿ, ಬಡವ್ರ ಗಾಡಿ ಮೇಂಟೆನ್ಸ್ ಕಮ್ಮಿ, ಯಾಕಂದ್ರೆ ಅದನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತೀವ್ರ.
ಹಾಂ
ಲೋನ್ ಕೊಟ್ಟರು ನಮ್ಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದ್ರೆ ಅವರು.
ಇದು ಬಂದು B S six Tata Ace Gold. ಇದರಲ್ಲಿ seven hundred two C C two cylinder engine, twenty two H P horse power, forty newton meter torque ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ವಿರೂಪಾಕ್ಷಿ ಬಾಯ್ ಅವರು ಇದ್ದಾರೆ. Welcome bye.
Welcome sir.
ಇದು ಟಾಟಾ ಏಸ್ ಗೋಲ್ಡಲ್ಲಿ ಯಾವುದು?
Sir Tata Ace C Gold ಒಳಗೆ ಎಚ್ ಟಿ ಅಂತ ಬರ್ತದೆ ಸರ್.
ಹಾಂ, ನೀವು ಇದಕ್ಕಿಂತ ಮೊದಲು ಯಾವ ಗಾಡಿ ಮಾಡಿದ್ರಿ?
ಅಂದ್ರೆ ಸರ ನಮ್ಮ ಟಾಟಾ ಏಸ್ ಒಳಗೆ ನಾವು ಭಾಳ ದಿವಸದಿಂದ ಇದ್ದೀವಿ ರೀ.
ಹಾಂ
ಮೊದಲು ಒಂದು ಸುಪ್ರೋ ಐತ್ರಿ ನಮ್ಮದು, ಸುಪ್ರೋ ಕೊಟ್ಟಂಗೆ ಸಹ ಇದನ್ನ ಮಾಡಿದ್ದು ನಾವು ಟಾಟಾ ಏಸ್ ಒಳಗೆ.
ಹಾಂ ಹ್ಞೂ ಹಾಂ
ಇನ್ನು ಗೋ ಇದು ಟಾಟಾ ಏಸ್ ಸಿ ಗೋಲ್ಡ್ ಒಳಗೆ ಇದು ಎಚ್ ಟಿ ಅಂತ ಬಿಟ್ಟಾರ ರೀ.
ಹಾಂ
ಇದು ಡಬಲ್ ಟಾಪ್ ಗಾಡಿ ಬಿಟ್ರ ಇದು ಸರ್ ಹದಿನಾಲ್ಕು ತಿಂಗಳು ಆಯ್ತು.
ಹಾಂ ಎಷ್ಟು ವರ್ಷ ಆಯ್ತು ತಗೊಂಡು?
ಇದು ಒಂದು ವರ್ಷದ ಮೇಲೆ ಎರಡು ತಿಂಗಳು ಆಯ್ತು ಸರ್.
ಇದೆ ಎರಡು ತಿಂಗಳು. ಹಾಂ ಅನ್
ಹೊಳ್ಳಿ ರಿನ್ಯೂವಲ್ ಎರಡನೇದು ಇನ್ಸೂರೆನ್ಸನ್ನು ಕಟ್ಟೇವಿ ಸರ್.
ಹಾಂ, ಇನ್ಶೂರೆನ್ಸ್ ಎಷ್ಟು ಬಂದಿದೆ ಇದಕ್ಕೆ?
ಇದಕ್ಕೆ ಸರ ಹತ್ತೊಂಬತ್ತು ಸಾವಿರ ಬರುತ್ತೆ ಸರ್. ಬಂಪರ್ ಟು ಬಂಪರ್ ಅಂದ್ರೆ ಬಂಪರ್ ಟು ಟಚ್ ಆದರೂ ಆಯ್ತು, ಅಥವಾ ಮಿರರ್ ಮಿರರ್ ಟಚ್ ಆದರೂ ಕೂಡ ಇನ್ಸೂರೆನ್ಸು ಕ್ಲೇಮ್ ಆಗುತ್ತೆ.
ಹಾಂ ಹ್ಞೂ ಹಾಂ
ಅದಕ್ಕೆ ಸರ್ ಹತ್ತೊಂಬತ್ತು ಸಾವಿರ ಕಟ್ಟಿಸ್ಕೊಂತಾರೆ ಸರ್.
ಹಾಂ
ಒಂದು ಲಕ್ಷ ಕಟ್ಬೋದು ಸರ್ ನಾವು, ಅಂದ್ರೆ ಡೌನ್ ಪೇಮೆಂಟ್ ಕಮ್ಮಿ ಆಗಲಿಕ್ಕೆ.
ಹಾಂ
ಇಲ್ಲ ಸರ ಕಮ್ಮಿ ಆದರೆ ಜಾಸ್ತಿ ಆಗ್ತದೆ ಸರ್. ಸರ್ ವ್ಯಾರಂಟಿ ನಾವು ಹೆಂಗೆ ಕಂತು ಕಮ್ಮಿ ಬೇಕಂದ್ರೆ ಹೆಚ್ಚಿಗೆ ಅಮೌಂಟ್ ಕಟ್ಕೋಬೇಕು ಸರ್.
ಹ್ಞೂ ಹ್ಞೂ
ಕಂತು ನಾವು ಜಾಸ್ತಿ ಬರ್ತಾವೆ ಅಂದ್ರೆ ಕಮ್ಮಿ ಅಮೌಂಟ್ ಮಾಡಕತ್ತಿ
ಹ್ಞೂ ಹ್ಞೂ ನೀವು ಟಾಟಾ ಏಸನ್ನೇ ಯಾಕೆ ಲೈಕ್ ಮಾಡಿರೋದು?
ಅಂದ್ ಸರ. ಈಗ ದೊಡ್ಡ ಗಾಡಿ ಯಾವುದು ತೊಗೊಂಡ್ರೆ ರೆಡಿ ಸ ಸ ಬಾಡಿಗೆ ಒಂದು ಸರ ಕರೆಕ್ಟಾಗಿ ಸಿಗಲ್ಲ.
ಹ್ಞೂ ಹಾಂ
ಇದಾದ್ರೆ ಯಾವಾರ ಲೋಕಲಾದ್ರು ಹೊಡಿಬೋದು ಅಲ್ಲೇ ಏನಾರ.
ಹಾಂ ಹಾಂ ಇದಕ್ಕೆ ಟನ್ನೇಜ್ ಎಷ್ಟು ಕೆಪಾಸಿಟಿ ಇದೆ?
ಟನ್ನೇಜ್ ಸರ ಇದು ಅಲ್ಟು ಟನ್ ಸರ ಒನ್ ಟನ್ ಕೊಟ್ಟಿರ್ತಾರೆ ರೀ.
ಹಾಂ
ಅಲ್ಟು ಪಾಸಿಂಗ್ ಒಂದೂವರೆ ಟನ್ ಮಟ್ಟ ಹೊಡಿಬೋದು ಸರ್.
ಹ್ಞೂ ಇದಕ್ಕೆ ಓವರ್ಲೋಡ್ ಎಷ್ಟು ಹಾಕಿದ್ರು ಪಿಕಪ್ ಇದೆಯಾ?
ಪಿಕಪ್ ಇದೆ ಸರ್, ಪಿಕಪ್ ಸಿಗ್ತದೆ ಸರ್ ಗಾಡಿ ಸರ.
ಹಾಂ ಹಾಂ
ಇದಕ್ಕೆ ಪವರ್ ಬಟನ್ ಅಂತ ಕೊಟ್ಟಾನ ಸರ ಇದು.
ಹಾಂ ಪವರ್ ಬಟನ್ ಇದೆಯಾ?
ಇದು ಸರ ಅಂದ್ರೆ ಸರ ಇದು ಸ್ಪೀಡ್ ಹಾಕ್ಲಿಕ್ಕೆ ಮತ್ತು ಪಿಕಪ್ ಜಾಸ್ತಿ ತೊಗೊಂತದ.
ಏನಕ್ಕೆ ಯೂಸ್ ಮಾಡ್ತೀರಾ? ಹಾಂ ಹಾಂ
ಲೋಡ್ ಇದ್ದರೂ ಕೂಡ ಸುಮ್ಮನೆ ಸ್ಪೀಡಾಗಿ ಹೋಗ್ತಾ ಇರ್ತದೆ ಘಾಟಲ್ಲಿ ಸರ್.
ಹಾಂ ಘಾಟಲ್ಲಿ. ಹಾಂ
ಘಾಟಲ್ಲಿ ಆಯ್ತು, ಇದನ್ನು ಹಾಕಿದ್ರೆ ಎವರೇಜು ಕೂಡ ಸಿಗ್ತದೆ.
ಹಾಂ ಮೈಲೇಜ್ ಎಷ್ಟು ಬರುತ್ತೆ?
ಮಳೆ ಸರ ಇದು ಇಪ್ಪತ್ತೊಂದು ಮಟ್ಟ ನಮ್ಗೆ ಎವರೇಜ್ ಸಿಗ್ತದೆ.
ಹಾಂ, ಅಂದರೆ ಇದಕ್ಕೆ ಮತ್ತು ಟಾಟಾ ಏಸ್ ಗೋಲ್ಡ್ ಇತ್ತಲ್ಲ, ಅದಕ್ಕೆ ಹದಿನೆಂಟು ಬರ್ತಿತ್ತಂತೆ, ನಿಜನಾ?
ಅಂದ್ರೆ ಸರ್ ಅದು ಸಿಂಗಲ್ ಟಾಪು, ನಾಲ್ಕು ಗೇರ್ ಅದು ಗಾಡಿಗೆ.
ಹಾಂ
ಇದಕ್ಕೆ ಸರ ಮತ್ತೀಗ ಲಿಕ್ವಿಡ್ ಅಂತ ಕೊಟ್ರಲ್ಲ, ಡೆಪ್ ಆಯಿಲ್ ಡೆಪ್ ಆಯಿಲ್ ಹಾಂ ಡೆಪ್ ಇದೆ ಸರ್.
ಹ್ಞೂ ಹ್ಞೂ ಇದಕ್ಕೆ ಡೆಫ್ ಇದೆಯಾ? ಹಾಂ
ಡೆಪ್ ಇರೋದಕ್ಕೆ ಇದಕ್ಕೆ ಮತ್ತೂ ಕರೆಕ್ಟಾಗಿ ಮೂರು ಪಾಯಿಂಟ್ ಡೆಪ್ ಇರುವಾಗಲೇ ಡೆಪ್ ಹಾಕ್ಕೋಬೇಕು.
ಹಾಂ ಅದಕ್ಕಿಂತ ಕಡಿಮೆ ಆಗಲಿಕ್ಕಿಲ್ವಾ?
ಕಮ್ಮಿ ಆದ್ರೆ ಸರ್ ಇಂಜನ್ ಪ್ರಾಬ್ಲಮ್ ಬರ್ತೈತೆ.
ಹಾಂ, ಅದಕ್ಕೆ ಇದಕ್ಕೆ ಯಾವ ಡೆಫ್ ಹಾಕ್ತೀರಾ?
ಈಗ ಸರ್ ಟಾಟಾ ಡೆಪ್ ಅದು ಸರ್ ಅದು ಹತ್ತು ಲೀಟ್ರ್ ಇರ್ತೈತೆ ಕ್ಯಾನ್, ಹತ್ತು ಲೀಟ್ರ್ ಇರ್ತದಲ್ಲ ಟ್ಯಾಂಕ್.
ಎಷ್ಟು ಲೀಟ್ರ್ ಇದೆ? ಹಾಂ
ಅದಕ್ಕೆ ಐದು ಲೀಟ್ರ್ ಇರುವಾಗಲೇ ಮತ್ತು ಐದು ಲೀಟ್ರ್ ಹಾಕ್ತಾ ಇರ್ಬೇಕು ನಾವು.
ಹಾಂ ಹಾಂ ಅದರಿಂದ ಎಷ್ಟು ಮೈಲೇಜ್ ಬರುತ್ತೆ?
ಅದರಿಂದ ಸರ ನಮ್ಗೆ ಡೆಪ್ ಹಾಕೋದ್ರಕ್ಕಿಂತನ ಈಗ ನಾವು ಇಂಪಾರ್ಟೆಂಟ್ ಅಂದ್ರೆ ಇಪ್ಪತ್ತೊಂದರ ಮಟ್ಟ ನಾವು ಎವರೇಜ್ ತೆಗಿಬೋದು, ಇಪ್ಪತ್ತೊಂದು.
ಡೆಫ್ ಹಾಕಿದ್ರಿಂದ.
ಹಾಂ, ಡೆಪ್ ಇಲ್ಲ ಅಂದ್ರೆ ಸರ ಗಾಡಿನೇ ಸೀಜ್ ಆಗ್ತಾವೆ.
ಹಾಂ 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 ಇದಕ್ಕೆ ಲಾರಿಗೆ ಹಾಕೋ ಡೆಫ್ ಇದಕ್ಕೆ ಹಾಕೋದಾ?
ಡೆಪ್ ಬೇಕೇ ಬೇಕು. ಹಾಂ ಸರ, ಅಂದ್ರೆ ಗಾಡಿ ನಾವು ಟಾಟಾ ಗಾಡಿ ಇದ್ರೆ ಟಾಟಾ ಗಾಡಿದು ಇದಕ್ಕೆ ಹಾಕೋಬೋದು ನಾವು.
ಹಾಂ, ಬೇರೆ ಡೆಫ್ ಹಾಕೋಗಿಲ್ವಾ?
ಬೇರೆ ಬರಲ್ಲ ಸರ್.
ಹಾಂ.
ಬೇರೆ ಹಾಕಿದ್ರೆ ಸರ ಇಂಜನ್ ಪ್ರಾಬ್ಲಮ್ ಬರ್ತೈತಿ.
ಹ್ಞೂ ಇದಕ್ಕೆ ಮೇಂಟೆನೆನ್ಸ್ ಯಾವ ಥರ ಇದೆ?
Zero maintenance sir.
Maintenance ಇಲ್ವಾ?
ಮೇಂಟೆನೆನ್ಸ್ ಭಾರಿ ಕಮ್ಮಿ ಸರ.
ಹಾಂ, ಅಂದರೆ ಯಾವ ಥರದ್ರಲ್ಲಿ?
ಅಂದ್ರೆ ಸರ ಯಾವುದೇ ಸಣ್ಣ ಸಣ್ಣ ಐಟಮ್ ಅಂದ್ರೂ ಕೂಡ ಏನರ ಆದ್ರೆ ಅಷ್ಟೇ ಲ್ಯಾಪ್ಟಾಪ್ಗೆ ಹೋಗಿ ಚೆಕ್ ಮಾಡಿಸ್ಬೋದು ಶೋರೂಮ್ನಾಗ.
ಹಾಂ
ಇಂಜಿನ್ ಆಯಿಲ್, ಬ್ರೇಕ್ ಆಯಿಲ್ ಏನಂತೀವಿ ಮೈನರಿ ಚೆಕ್ ಮಾಡಿಸ್ಬೋದು ರೀ.
ಹಾಂ
ತಿಂಗ್ಳಿಗೆ ಮ್ಯಾಲೆ ಚೇಂಜ್ ಮಾಡಿಸ್ತೀವಿ ರೀ, ಆಯಿಲ್ ಚೇಂಜ್.
ಹಾಂ ಎಷ್ಟು ಕಿಲೋಮೀಟ್ರಿಗೆ?
ಅದು ಸರ್ ನಾವು ಗಾಡಿ ರನ್ ಮಾಡೋದ್ರ ಮ್ಯಾಗ ಅವರು ಹೇಳ್ತಾರೆ ಹತ್ತು ಸಾವಿರ ಕಿಲೋಮೀಟ್ರಿಗೆ ಬರ್ಬೇಕಂತಾರೆ, ಹನ್ನೆರಡು ಸಾವಿರಕ್ಕೆ ಬರ್ಬೇಕಂತಾರೆ.
ಹಾಂ ಹ್ಞೂ
ನಮ್ಮ ಗಾಡಿ ಕಂಡೀಷನ್ ನೋಡಿಕೊಂಡು ನಾವು ಅಲ್ಲಿ ಸ್ಪೀಡ್ ಸರ ಇದು ಎಪ್ಪತ್ತಕ್ಕೆ ಲಾಕಿಟ್ರಿ ಸರ್ ಏನು ಕಂಪ್ನಿಯಿಂದನ.
ಹಾಂ ಹಾಂ ಇಂಟ್ರಾಗೆ ಏಯ್ಟಿಗೆ ಲಾಕ್ ಇಟ್ಟಿದ್ದಾರೆ.
ಹೌದು ಸರ, ಇದು ಅಂದ್ರೆ ಇದು ಟಾಟಾ ಎ ಗೋಲ್ಡ್ ಒಳಗೆ ಇಟ್ರಲ್ಲ ಸರ.
ಹಾಂ, ಚಿ ಸ್ವಲ್ಪ ಚಿಕ್ಕ ಗಾಡಿ.
ಹಾಂ, ಅದಕ್ಕೆ ಸರ ಇದು ಎಪ್ಪತ್ತಕ್ಕೆ ಲಾಕಿಟ್ರ ರೀ.
ಹಾಂ ಹಾಂ ನೀವು ಬಾಡಿ ಕ್ಯಾಬಿನ್ ಕಟ್ಸಿರೋದು ಯಾವುದು?
ರಾಣೆಬೆನ್ನೂರು ಸರ. ನಮ್ಮದು ಇರೋದು ಸರ ಕುಂದಗೋಳ ತಾಲೂಕು ಕುಬ್ಯಾಳ ಊರು, ಧಾರವಾಡ ಜಿಲ್ಲಾ ನಮ್ಮದು.
ಹಾಂ
ನಾವು ಸರ ಎಲ್ಲೇ ಗಾಡಿ ತೊಗೊಂಡ್ರು ಕೂಡ ಅಲ್ಲೇ ರಾಣೆಬೆನ್ನೂರಿಗೆ ಹೋಗಿ ಹುಡ್ ಕಟ್ಸೋದು, ಅಲ್ಲೇ ಚೆನ್ನಾಗಿ ಕಟ್ತಾರೆ.
ನಿಮ್ಮ ಹಾಂ ನಿಮ್ಮೂರಲ್ಲಿ ಕಟ್ಸಲ್ವಾ?
ಅಲ್ಲಿ ಸರ ನಮ್ಮೂರ ಕಡೆ ಯಾವ ಲೋಕಲ್ ಇಲ್ಲ ಕಟ್ಟೋದು.
ಹಾಂ, ಅಂದರೆ ಏನಕ್ಕೆ ರಾಣಿಬೆನ್ನೂರು ಫೇಮಸ್ ಆಗಿದೆ?
ಅಲ್ಲಿ ಸರ ಹುಡ್ಡು ಹೆವಿ ಬರ್ತದೆ ಸರ.
ಹ್ಞೂ
ಗಾಡಿ ಗಿಡಿ ಎಲ್ಲಾರ ಅಥವಾ ಅಕಸ್ಮಾತ್ ಎಲ್ಲಾರ ಜಗ್ಲಿ ಆ ಕಡೆ ಏನರ ಪಾಲ್ಟಿ ಆದರೂ ಕೂಡ ಏನಾಗಲ್ಲ ಹುಡ್ಡು.
ಹ್ಞೂ
ಅಂದ್ರೆ ಸರ ಅದ್ರ ಮ್ಯಾಲೆ ಟನ್ನೇಜ್ ಗಟ್ಟಲೆ ನಾವು ಏನರ ಮಾಲ್ ಹೇರ್ಬೋದು, ಅದು ಕೆಪಾಸಿಟಿ ಇರ್ತದೆ.
ಹಾಂ ಹಾಂ ಮೊದಲಿಂದನೂ ರಾಣಿಬೆನ್ನೂರೇ ಫೇಮಸ್ಸಾ?
ಹೌದು ಸರ, ನಾವು ಗಾಡಿ ಯಾವತ್ತು ತೊಗೊಂಡೇವು ಸರ ಅಲ್ಲಿಂದ ರಾಣೆಬೆನ್ನೂರು ಹುಡ್ಡ ಕಟ್ತಾಯಿದ್ವಿ.
ಹಾಂ ಹಾಂ ಒಂದು ಸಾರಿ ಗಾಡಿ ತಗೋಬಿಟ್ರೆ ಎಷ್ಟಕ್ಕೆ ಮಾತಾಡ್ತೀರಾ?
ಬಾಡಿ ಕ್ಯಾಬಿನ್ ಕಟ್ಟಾಕ ಸರ ಒಂದು ಟೈಮ್ ಗಾಡಿ ತೊಗೊಂಡ್ರೆ ಸರ ಅವ್ರು ನಾವು ಯಾವ್ಯಾವ ಕಬ್ಬಣ ಹಾಕು ನಮ್ಗೆ ಟಾರ್ಗೆಟ್ ಹೆಚ್ಚಿಗೆ ಬರ್ಬೇಕು, ಕೆಪಾಸಿಟಿ ಯಾ ಇರ್ಬೇಕಂದ್ರೆ ಸರ ಅವರು ಮೂವತ್ತು ಸಾವಿರ ಹೇಳ್ತಾರೆ, ಐವತ್ತು ಸಾವಿರ ಹೇಳ್ತಾರೆ.
ಹ್ಞೂ ಹ್ಞೂ ಈ ಗಾಡಿಗೆ ಎಷ್ಟು ತಗೊಂಡಿದ್ರು?
ಇದಕ್ಕೆ ಸರ ಮೂವತ್ತೈದು ಸಾವಿರ ರೂಪಾಯಿ ತಗೊಂಡು.
ಹಾಂ, ಇದು ಓವರ್ಲೋಡ್ ಬಾಡಿನಾ?
ಹಾಂ ಸರ, ಓವರ್ಲೋಡ್ ಕೆಪಾಸಿಟಿ ಹಾಕಿ ಹೊಡಿಬೋದು ಸರ್.
ಹಾಂ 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 ಓವರ್ಲೋಡ್ ಬಾಡಿಗೆ ಮತ್ತು ನಾರ್ಮಲ್ ಬಾಡಿಗೆ ಏನು ಡಿಫ್ರೆನ್ಸ್ ಇದೆ?
ಅಲ್ಲ ಸರ, ಈಗ ನಾವು ಟನ್ನೇಜ್ ಹಾಕಿದ್ರೆ ಬಾಡಿ ಟೆಂಪ್ರೇಚರ್ ಕಮ್ಮಿ ಇತ್ತಂದ್ರೆ ನೆಗ್ತೈತಿ ರೀ, ವೇಟಿಗೆ ನೆಗ್ತೈತಿ.
ಹಾಂ
ಆದ ನಂತರ ಅದು ನೆಗ್ತಂದ್ರೆ ನೀರಿಗೆ ನೀರು ನಿಂತು ಜಂಗ್ ಹಿಡಿತಂದ್ರೆ ದೊಡ್ಡ ಪ್ಲಾಟ್ಫಾರ್ಮ್ ಹಾಳಾಗ್ತದೆ.
ಹಾಂ ಹಾಂ
ಅದ್ರ ಸಂಬಂಧ ರೀ ಓರೆ ಕೆಪಾಸಿಟಿ ಇದ್ದಿದ್ದು ನೋಟ್ ಗೇಜ್ ಇದ್ದಿದ್ದಕ್ಕೆ ಸ್ಟೀಲ್ ಹಾಕ್ಸಿದ್ವಿ ಅಂದ್ರೆ ನಮ್ಗೆ ನಾಳೆ ಗ್ಯಾರಂಟಿ ಸಿಗ್ತೈತಿ.
ಹಾಂ
ಅಂದ್ರೆ ಈಗ ಒಮ್ಮೆ ಕಟ್ಸಿದ್ವಿ ಅಂದ್ರೆ ಗಾಡಿ ಇರುವವರೆಗೂ ಅದೇ ರೀ, ಅದೇ ಹುಡ್ಡ ಇರ್ತೈತಿ.
ಹಾಂ ಹ್ಞೂ ಮಾರ್ಕೆಟಲ್ಲಿ ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವ ಗಾಡಿ ಇದೆ?
ಇದಕ್ಕೆ ಸರ ಈಗ ಸದ್ಯಕ್ಕೆ ಇಂಟ್ರಾ ಇದೆ.
ಇಂಟ್ರಾ ಯಾವುದು? ಟೆನ್ನೋ ಟ್ವೆಂಟಿನೋ ತರ್ಟಿನೋ?
ಟ್ವೆಂಟಿ ಟ್ವೆಂಟಿ ಕಮ್ಮಿ ಐತೆ ಸರ, ವಿತ್ ತರ್ಟಿ ಜಾಸ್ತಿ.
ಹಾಂ, ಅದು ಇದಕ್ಕಿಂತ ದೊಡ್ಡ ಗಾಡಿ ಅಲ್ಲ?
ಹಾಂ, ದೊಡ್ಡ ಗಾಡಿ ಸರ್.
ದೊಡ್ಡ ಗಾಡಿ ಆದರೂ ಕಾಂಪಿಟೇಷನ್ ಇದೆಯಾ?
ಹೌದು ಸರ್.
ಏನಕ್ಕೆ?
ಹಾಂ ಸರ್, ಅದೇ ಟನ್ನೇಜ್ ಮತ್ತು ಎವರೇಜ್ ಹದಿನೆಂಟರ ಮಟ್ಟ ಸಿಗ್ತೈತೆ ರೀ.
ಹಾಂ
ಮತ್ತು ಇದು ಕೆಪಾಸಿಟಿ ಮತ್ತು ಸ್ಪೀಡ್ ಟೈಮಿಂಗ್ ಕವರ್ ಮಾಡ್ತದೆ.
ಇಂಟ್ರಾ.
ಹಾಂ, ಅರ್ಜೆಂಟ್ ಲೋಡು ಟೈಮಿಂಗ್ ಲೋಡ್ ಹೊಡ್ಯಾಕೆ.
ಹಾಂ ಹ್ಞೂ ಹಾಂ ನೀವು ಯಾವ ಥರ ಲೋಡಿಂಗ್ ಎಲ್ಲ ಮಾಡ್ತೀರಾ?
ನಾವು ಸರ ಇದು ವಾರಂಟಿ ಬ್ಯಾಟ್ರಿ ಹೇಳ್ತೀವಿ ನಾವು ಕಂಪ್ನಿಯಿಂದ.
ಹಾಂ ಹಾಂ
ಇದು ಎಕ್ಸೈಡ್ ಐತಲ್ಲ ರೀ, ಇದು ಎಕ್ಸೈಡ್ ಬ್ಯಾಟ್ರಿಗೆ ನಾವು ಕಂಪ್ನಿ ಗಾಡಿ ಹಚ್ಚೀವಿ.
ಹಾಂ ಅಂದರೆ ಎಕ್ಸೈಡ್ ಬ್ಯಾಟ್ರಿ ಹೊಡಿತೀರಾ?
ಹಾಂ, ಬ್ಯಾಟ್ರಿ ಹೋಗ್ತೀವಿ ಸರ್.
ಹಾಂ, ಎಲ್ಲಿಂದ?
ಸರ್ ನಾವು ಹುಬ್ಳಿಗೆ ಇಲ್ಲಿ ಎಲ್ಲ ಕಡೆ ಕಾರವಾರ, ಕುಮಟಾ, ಹೊನ್ನಾವರ, ಶಿರಸಿ, ಹೊಳ್ಳಿ ನಾವು ಶಿರ್ಸಿಲಿಂದನ ಯಲ್ಲಾಪುರಕ್ಕೆ ಹೋಗಿ ಕಲಘಟಗಿ ಅದಾವೆ ರೀ, ಕಲಘಟಗಿ ತೊಗೊಂಡು ಹುಬ್ಳಿ ಎಂಟ್ರಿ ಕೊಡ್ತೇವೆ ಸರ್.
ಹಾಂ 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 ಅಂದರೆ ಎಲ್ಲಿಂದ ಲೋಡ್ ಆಗುತ್ತೆ?
ಎಲ್ಲ ಕಡೆ ಸರ್. ಇಲ್ಲಿ ಕಾರವಾರದಾಗ ಅಂಗಡಿ ಇದಾವೆ, ಆ ಅಂಗಡಿಯಿಂದ ಬ್ಯಾಟ್ರಿ ತೊಗೊಂಡು ಸೀದಾ ಅಲ್ಲಿ ಹೊಸ ಬ್ಯಾಟ್ರಿ ಕೊಡು ಗಾಡಿ ಬೇರೆ ಬರ್ತಾವೆ ರೀ.
ಹಾಂ ಹಾಂ
ಈ ಸರ ಅವರು ಈಗ ರಿಪ್ಲೇಸ್ಮೆಂಟ್ ಅಂತ ಕಳಿಸ್ತಾರೆ ರೀ.
ಹ್ಞೂ
ಬ್ಯಾಟ್ರಿ ವಾರಂಟಿ ಇರುವಾಗ್ಲೇನ ಚಾರ್ಜ್ ಖಾಲಿ ಆಗಿರ್ತೈತಿ, ಡಿಸ್ಟ್ರಿಕ್ಟ್ ವಾಟ್ರ್ ಹೋಗಿರ್ತಾವೆ, ಬ್ಯಾಟ್ರಿ ಲೀಕ್ ಆಗಿರ್ತೈತಿ, ಬ್ಯಾಟ್ರಿ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರ್ತೈತಿ.
ಹಾಂ ಹಾಂ
ಹಂಗಿತ್ತಂದ್ರೆ ಅವರು ಅಂಗಡಿಗೆ ತಂದು ವಾಪಸ್ ಮಾಡ್ತಾರೆ, ಅವ್ರು ಯಾರು ತೊಗೊಂಡಿರ್ತಾರಲ್ಲ ಅವರು.
ಹಾಂ
ಇವ್ರು ಏನು ಮಾಡ್ತಾರೆ, ಸೀದಾ ಅಲ್ಲಿಗೆ ಕಂಪ್ನಿ ಟ್ರಾನ್ಸ್ಫರ್ ಕಳಿಸ್ತಾರೆ.
ಹಾಂ ನೀವು ಬೇರೆ ಲೋಡಿಗೆ ಹೋಗಲ್ವಾ?
ಹಾಂ ಸರ್, ನಾವು ಕಂಪ್ನಿಗೆ ಹಚ್ಬಿಟ್ಟೇವೆ ಸರ.
ಹಾಂ, ಅಂದರೆ ಯಾವ ಥರದಲ್ಲಿ ಹಚ್ಚಿದ್ರಿ?
ಹಾಂ ಸರ, ಇದು ನಮ್ಗೆ ಗಾಡಿ ಕೆಲ್ಸಕ್ಕೆ ಕಾಯಂ ಫಿಕ್ಸ್ ಇರ್ಬೇಕಂದ್ರೆ ಅವರು ಅಗ್ರಿಮೆಂಟ್ ಮಾಡ್ಕೊಂಡ್ರು
ಹಾಂ ಹಾಂ ಅಂದರೆ ಎಷ್ಟು ವರ್ಷದ ಅಗ್ರಿಮೆಂಟ್ ಕೊಟ್ಟಿದ್ದಾರೆ?
ಅಂದರೆ ಎರಡು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡ್ರು ಸರ್.
ಅಂದರೆ ಯಾವ ಥರ ಪೇಮೆಂಟಿಗೆ? ಅಂದರೆ ಮಂತ್ಲಿ ಪೇಮೆಂಟಿಗ?
ಅದು ಸರ ಮಂತ್ಲಿ ಪೇಮೆಂಟ್ ಇಲ್ಲ ಸರ, ಇದು ಕಿಲೋಮೀಟ್ರ್ ಲೆಕ್ಕ ಅಂತ ಕೊಡ್ತಾರೆ.
ಹಾಂ ಹಾಂ ಕಿಲೋಮೀಟ್ರಿಗೆ ಎಷ್ಟಿದೆ?
ಇದು ಹನ್ನೊಂದು ರೂಪಾಯಿ ಸರ.
ಹಾಂ, ನಿಮ್ಗೆ ನಡೆಯುತ್ತಾ, ವರ್ಕೌಟ್ ಆಗುತ್ತಾ?
ಕಮ್ಮಿ ಆಗತ್ತೆ ಸರ. ಮತ್ತು ಗಾಡಿ ಒಂದು ಭಾಳ ಆಗ್ಯಾವಲ್ಲ ರೀ, ಪೇಮೆಂಟೇ ಇಲ್ಲ.
ನಿಮ್ಮ ಇದು ಎಕ್ಸೈಡ್ ಬ್ಯಾಟ್ರಿಯಲ್ಲೂ ಗಾಡಿ ಭಾಳಾಗಿದೆಯಾ?
ಇಲ್ಲ ಸರ, ಈ ಎಲ್ಲ ಕಡೆ ದುಡಿಮೆನೇ ಇಲ್ಲ ಸರ್. ಈಗ ಗಾಡಿ ಭಾಳ ಆಗಿಬಿಟ್ಟಾವ, ದುಡಿಮೆ ಏನೈತೆ ರೀ, ಯಾರು ಒಂದು ಸಾವಿರ ರೂಪಾಯಿ ಕೇಳ್ಯಾರ ಅಂದ್ರೆ ಅದಕ್ಕೆ ಎಂಟುನೂರು ಏಳ್ನೂರು ರೂಪಾಯಿ ಬಾಡಿಗೆ ಹೊಂಟು ಬಿಟ್ರ.
ಹಾಂ ಹ್ಞೂ
ಮತ್ತು ಹಂಗಾಗಿ ಏನೈತೆ ರೀ, ಬಾಡಿಗೆ ಟಂಪ್ರೇಚರ್ ಕಮ್ಮಿ ಆಕೊಂತ ಹೊಂಟಾಗ ಮತ್ತು ಗಾಡಿ ಜಾಸ್ತಿ ಆಗಿದ್ದಕ್ಕೆ ನಿಲ್ಸೋದು ಏನಪ್ಪ ಅಂತ ಸುಮ್ಮನೆ ಎಲ್ಲಾರ ಹುಡುಕೊಂಡು ಒಂದು ಕಂಪ್ನಿಗೆ ಹಚ್ಕೊಂಡು ಹೋದ್ ಸರ್.
ಹಾಂ
ಅಂದರೆ ಈಗ ಸರ ಈಗ ಸದ್ಯಕ್ಕೆ ಒಂದೇ ಐತಿ ಸರ ಗಾಡಿ.
ಹಾಂ ನಿಮ್ದು ಎಷ್ಟು ಗಾಡಿ ಇದೆ? ಹಾಂ
ಮೊನ್ನೆ ಒಂದು ಒಂದು ನಾಲ್ಕೈದು ತಿಂಗಳಿಂದ ಕೊಟ್ಟಿವಿ ಸರ್. ಒಂದು ಎರಡು ಇದ್ವು ಸರ.
ಹಾಂ ಎಷ್ಟು ಗಾಡಿ ಇತ್ತು ನಿಮ್ಮ ಮೊದಲು? ಅಂದರೆ ಎರಡು ಟಾಟಾ ಏಸ್ ಗೋಲ್ಡಾ?
ಇಲ್ಲ ಸರ, ಒಂದು ಸೂಪ್ರ ಐತೆ ಸರ ಮೊದಲು, ಅದನ್ನು ಕೊಟ್ಟು ಈಗ ಆದ ನಂತರ ಇದನ್ನು ತೊಗೊಂಡೀವಿ ಸರ್.
ಹಾಂ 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 ಅಂದರೆ ಇದಕ್ಕೆ ಹೊಸದಾಗಿ ಮಾಡಿರುವಂಥದ್ದು ಯಾವ ಥರ ಫ್ಯೂಚರ್ಸ್ ಇದೆ?
ಸರ ಹೊಸ್ದಾಗಿ ಮಾಡಿದ್ದು ಇದು ಒಂದು ಸರ.
ನೀವೇ ಮಾಡಿಸಿರೋದಾ?
ಹೌದು ಸರ,
ಅಂದರೆ ಸ್ಪೀಕರ್ ಇವೆಂಟ್ಸ್ ನೀವೇ ಹಾಕ್ಸಿರೋದಾ?
ಹೌದು ಸರ. ಇದಿಷ್ಟು ಏನೈತಲ್ಲ ಸರ್, ಇದು ನಾವು ಹಾಕ್ಸೋಣ ಸರ್.
ಹಾಂ ಹಾಂ
ಇದು ಒಂದೇ ಸರ ನಾವು ಹಾಕ್ಸಿದ್ದು, ಇದ್ರೊಳಗೆ ಮತ್ತೊಂದು ಯಾವುದು ಇದ್ರೊಳಗೆ ಹಾಕ್ಸಿಲ್ಲ.
ಹಾಂ ಈ ಮಾಡಿಫಿಕೇಷನ್ ಇದು ಮಾಡಿಸಿದ್ದಕ್ಕೆ ಎಷ್ಟು ಖರ್ಚು ಬಂತು?
ಇದಕ್ಕೆ ಸರ ಈ ಟೇಪು ಬಾಕ್ಸು ಇದನ್ನೆಲ್ಲ ಈ ಲೈಟಿನ ಎಸ್ಟಿಮೇಟು ಎಲ್ಲನೂ ಇದೇನು ಸರ ಈಗ ಮಾಡ್ಸೇವಲ್ರಿ ಈಗ ಇದಕ್ಕೆಲ್ಲ ಸೇರಿ ಸರ ಒಂದು ಆರು ಸಾವಿರ ರೂಪಾಯಿ ಬರ್ತದೆ ಸರ್.
ಹ್ಞೂ ಹಾಂ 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 ಅಂದರೆ ಎಲ್ಲಿ ಮಾಡಿಸಿರೋದು ಇದು?
ರಾಣೆಬೆನ್ನೂರಾಗ ಮಾಡ್ಸಿವಿ ಸರ್.
ಬಾಡಿ ಕ್ಯಾಬಿನ್ ಕಟ್ಸಿದ್ದಲ್ಲೇ ಮಾಡಿಸಿರೋದಾ?
ಹಾಂ ಹೌದು ಸರ್, ಅಲ್ಲೇ ಮಾಡಿಸಿದ್ರಿ.
ಹಾಂ, ಅಲ್ಲೇ ಮಾಡಿಸಿದ್ದು. ಅಂದರೆ ಒಂದೇ ದಿನಕ್ಕೆ ಬಾಡಿ ಕಟ್ಕೊಡ್ತಾರಾ?
ಹೌದು ಸರ, ಮೂರು ತಾಸು ಸಾಕು ಸರ್ ಅವ್ರಿಗೆ.
ಮೂರೇ ತಾಸಲ್ಲಿ ಬಾಡಿ ಕಟ್ಕೊಡ್ತಾರಾ?
ಹೌದು ಸರ,
ಅಂದರೆ ಯಾವ ಥರ ಅಷ್ಟು ಸ್ಪೀಡ್ ಇದೆ ಕೆಲಸ?
ಹೌದು ಸರ, ಅಷ್ಟು ಸ್ಪೀಡಾಗಿ ಮಾಡ್ತಾರೆ ಸರ.
ಹಾಂ
ಬೆಳಗ್ಗೆ ನಾವು ಆರು ಗಂಟೆಗೆ ಹೋಗಿ ಕೊಟ್ರೆ ಸರ, ಅವ್ರು ಎಂಟು ಒಂಬತ್ತಕ್ಕೆ ತೆಗಿತಾರೆ ಸರ.
ಹಾಂ ಹಾಂ
ಹನ್ನೆರಡುವರೆ ಒಂದು ಗಂಟೆ ಒಳಗೆ ಸರ ಮತ್ತು ಪೇಂಟಿಗೆ ಗಾಡಿ ಕಳಿಸ್ಕೊಡ್ತಾರೆ ಅವ್ರಿಗೆ.
ಹಾಂ ಎಷ್ಟೇ ಗಾಡಿ ಬಂದರೂ ಒಂದೇ ದಿನಕ್ಕೆ?
ಅಂದ್ರೆ ಸರ ಗಾಡಿ ಜಾಸ್ತಿ ಪಾಳೆ ಇದ್ವು ಅಂದ್ರೆ ಸರ ಲೇಟ್ ಆಗತ್ತೆ ರೀ.
ಹ್ಞೂ
ನಾವು ಬೆಳಗ್ಗೆ ಹೋಗಿ ನಮ್ದು ಫಸ್ಟ್ ಪಾಳೆ ಇತ್ತು ಅಂದ್ರೆ ಸರ ಮೂರು ತಾಸು ಒಳಗೆ ರೆಡಿ ಕೊಡ್ತಾರೆ.
ಹ್ಞೂ
ಮತ್ತು ಹಿಂದೆ ಬರೋ ಗಾಡಿಯವರಿಗೆ ಮತ್ತು ಅವರೆಲ್ಲ ಮೆಜರ್ಮೆಂಟ್ ತೊಗೊಂಡು ಎಲ್ಲ ಎಷ್ಟೆಷ್ಟು ಯಾವ ಲೆಕ್ಕ ಬೇಕು ಆ ಲೆಕ್ಕಕ್ಕೆ ಮಾಡ್ತಾರೆ ಸರ್.
ಹಾಂ ಹಾಂ ನೀವೇನಾದರೂ ಬೇರೆ ಗಾಡಿ ಮಾಡ್ಬೇಕಂತಿದ್ರೆ ಯಾವ್ದು ಮಾಡ್ತೀರಾ?
ಸರ ನಾವು ಬೇರೆ ಗಾಡಿ ಮಾಡೋಕೇನು ಸರ, ನಾವು ಎದನ್ನು ಮಾಡಿದ್ರು ಟಾಟಾ ಒಳಗೆ ಮಾಡಿ ಟಾಟಾ ಚೆನ್ನಾಗಿದೆ
ಹಾಂ, ಟಾಟಾ ಚೆನ್ನಾಗಿದೆಯಾ? ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಟಾಟಾ ಮೇಂಟೆನೆನ್ಸ್ ಜಾಸ್ತಿ ಅಂತ.
ಸರ. ಟಾಟಾ ಮೇಂಟೆನ್ಸೇ ಕಮ್ಮಿ ಮತ್ತು ಇದು ಎಲ್ಲೇ ಹೋದ್ರು ನೋಡಿರಿ ಬಡವ್ರ ಗಾಡಿ ಮೇಂಟೆನ್ಸ್ ಕಮ್ಮಿ.
ಅಂದರೆ ಟಾಟಾ ಬಡವ್ರ ಗಾಡಿನಾ?
ಹೌದು ರೀ, ಬಡವ್ರ ಗಾಡಿ ಸರ.
ಅಂದರೆ ಯಾವ ಥರದಲ್ಲಿ?
ಅಂದ್ರೆ ಸರ ಯಾವುದು ಖರ್ಚು ಹೆಚ್ಚಿಗೆ ಬರೋಲ್ಲ ಮತ್ತು ಒಂದು ಎಲ್ಲರೇ ಏನರ ಪ್ರಾಬ್ಲಮ್ ಆಗೈತಪ್ಪ ಟಾಟಾ ಗಾಡಿ ಒಳಗೆ ಇದ್ದೇವಲ್ಲ ರೀ, ಏನರ ಇದ್ರೆ ನಾವು ನೋಡ್ಕೊಂಡು ನಾವು ಮಾಡ್ಕೊಂಬರ್ತೀವಿ ಸರ್.
ಹಾಂ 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 ಸೆನ್ಸರ್ ಇದ್ದರೂ ನೀವೇ ಮಾಡ್ತೀರಾ?
ಹೌದು ಸರ್. ಈಗ ಏನರ ಪ್ರಾಬ್ಲಮ್ ಇತ್ತಪ್ಪ ಸಣ್ಣ ಪುಟ್ಟ ಅಂದ್ರೆ ಲ್ಯಾಪ್ಟಾಪ್ಗೆ ಏನರ ನಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಅಷ್ಟೇ ನಾವು ಶೋರೂಮ್ಗೆ ಹೋಗ್ತೀವಿ ಸರ್.
ಶೋರೂಮಿಗೆ ಹೋಗ್ತೀರಾ? ಹಾಂ
ಲ್ಯಾಪ್ಟಾಪ್ ಹಾಕಿ ಅದನ್ನು ಚೆಕ್ ಮಾಡಿರಿ ಏನಾಗೈತೆ ನಮ್ಮ ಪ್ರಾಬ್ಲಮ್ ಗೊತ್ತಾಗಲ್ದು, ನಮ್ಮ ಗಾಡಿ ಹಿಂಗೆ ಪ್ರಾಬ್ಲಮ್ ಆಗೋದು ಸರ.
ಹಾಂ
ಜಾಸ್ತಿ ಟನ್ನೇಜ್ ಹಾಕಿರಿ ಸರ, ಗಾಡಿ ಕ್ಯಾಪಿಸಿಟಿ ಕಳ್ಕೊಂತಂದ್ರೆ ಇಂಜನ್ ಪ್ರಾಬ್ಲಮ್ ಆಕೈತೆ.
ಹಾಂ
ಈಗ ನಾವು ಹೊರ ಅಂದ್ರೆ ಸರ ನಮ್ಗೆ ಎಷ್ಟು ವ್ಯಕ್ತ ಇರ್ತೈತಿ, ಒಂದು ಟಾರ್ಗೆಟ್ ಐವತ್ತು ಕೆ ಜಿ ಅರವತ್ತು ಕೆ ಜಿ ಅಷ್ಟು ಹೊರ್ತೀವಿ.
ಹಾಂ ಹಾಂ
ಈಗ ನಾವು ಒಂದು ಕ್ವಿಂಟಲ್ ಹೊರಗೆ ತೊಗೊಂಡು ಹೋಗೋದ್ರೆ ಆಗತ್ತೆ ಆಗೋದಿಲ್ಲ.
ಹಾಂ ಹಾಂ ಇದಕ್ಕೆ ಟೈಯರೆಲ್ಲ ಯಾವ ಥರ ಹಾಕ್ಸ್ತೀರಾ?
ಟೈರ್ ಸರ ಸಿಕ್ಸ್ಟಿ ಫೈವ್ ಹಾಕ್ತೀವಿ, ಒನ್ ಸಿಕ್ಸ್ಟಿ ಫೈವ್ ಅಂತ ಬರ್ತೈತೆ ರೀ.
ಹಾಂ ಅಂದರೆ ಜೆ ಕೆ ಹಾಕ್ತೀರಾ, ಎಮ್ ಆರ್ ಎಫ್ ಹಾಕ್ತೀರಾ?
ನಾವು ಎಮ್ ಆರ್ ಎಫ್ ಹಾಕೀವಿ sir, M R F use ಮಾಡೋದು.
ಹಾಂ, ಬೇರೆ ಚೆನ್ನಾಗಿಲ್ವಾ?
ಬೇರೆ ಚೆನ್ನಾಗಿರ್ತೈತೆ ಸರ.
ಹಾಂ
ನಮ್ಗೆ ಸರ ಇದು ಎಮ್ ಆರ್ ಎಫ್ ನಮ್ಗೆ ಲೋಡಿಗೆ ಅಥವಾ ನಮ್ಮ ಟನ್ನೇಜ್ಗೆ ಅಂದ್ರೆ ಟೈರ್ ಕುಂದ್ರಲ್ಲ ರೀ, ಗಾಡಿ ಗ್ರಿಪ್ ಇರ್ತೈತಿ.
ಹಾಂ ಹಾಂ
ಮತ್ತು ಟೈರ್ ಏರ್ ಬಂತು ಅಲ್ಲಲ್ಲೇ ಪಂಚರ್ ಆಯ್ತು ಕಾಡಲ್ಲ ಹಂಗೆ.
ಹ್ಞೂ ರೇಡಿಯಲ್ ಹಾಕ್ತೀರಾ?
ರೆಡಿಯೆಲ್ಲ ಮೊದಲು ಇದ್ವು ಸರ ಕಂಪ್ನಿವ, ಅವ್ನು ತೆಗೆದೇನು ಸರ್ ಅಷ್ಟು ಲೈನ್ ಹಾಕ್ಯವ ನಾವು ರೆಡಿಯಲ್.
ಹಾಂ ಹಾಂ ಅಂದರೆ ರೇಡಿಯಲ್ ಚೆನ್ನಾಗಿರಲ್ವಾ?
ಅದು ಇರ್ತಾವೆ ಸರ.
ಕಾಸ್ಟ್ಲಿ ಆಗುತ್ತೆ
ನಮ್ಮದು ಹೆವಿ ಲೋಡಿಗೆ ಅದು ಟೈರ್ ಯಾವತ್ತೂ ನೆಲ ಹಿಡ್ದು ಹೋಗ್ತಾ ಇರ್ತೈತಲ್ಲ ರೀ.
ರೇಡಿಯಲ್.
ಹಾಂ, ಅದಕ್ಕೆ ಸರ ನಾವು ಈ ಸರ ಇರಲಿ ನೋಡೋಣ ಇದೊಮ್ಮೆ ಅಂತೇಳಿ ಒಂದು ಅಷ್ಟು ನಾಲ್ಕು ಲೈನ್ ಹಾಕ್ಯಾವ ಸರ್ ಹೊಸವು.
ಹಾಂ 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 ಎಷ್ಟಾಗುತ್ತೆ ಒಂದಕ್ಕೆ?
ಒಂದಕ್ಕೆ ಸರ ನಾವು ತೊಗೊಂಡ್ರೆ ಆ ಏಳು ಸಾವಿರ ಮಟನ ಜೋಡಿ ಬೀಳ್ತಾವೆ ಸರ ಎರಡಕ್ಕೆ.
ಹಾಂ, ಅಂದರೆ ಎಷ್ಟು ವರ್ಷಕ್ಕೆ ಒಂದು ಸಾರಿ ಚೇಂಜ್ ಮಾಡಬೇಕಾಗುತ್ತೆ?
ಸರ ನಾವು ಟೈರ್ ಗಾಡಿ ಓಡ್ಸೋದ್ರ ಮ್ಯಾಲೆ ಸರ.
ಹಾಂ
ಹ್ಞೂ ನಾವು ಗಾಡಿ ಓಡ್ಸಿದ್ರೆ ಎಂಬತ್ತು ಸಾವಿರಕ್ಕೆ ನಾಲ್ಕು ಟೈರ್ ತೆಗ್ಸ್ಕೊಂತೈತಿ.
ಹಾಂ ನೀವು ಎಂಬತ್ತು ಸಾವಿರ ತೆಗೆದಿದ್ದೀರಾ?
ಹೌದು ಸರ, ಎಪ್ಪತ್ತೆಂಟು ಸಾವಿರಕ್ಕೆ ನಾಲ್ಕು ಟೈರ್ ಚೇಂಜ್ ಮಾಡ್ಕೊಂತೀವಿ.
ಎಂಬತ್ತು ಸಾವಿರಕ್ಕೆ. ಹಾಂ, ಆಯಿಲ್ ಚೇಂಜ್ ಎಲ್ಲ ಎಷ್ಟಕ್ಕೆ ಮಾಡ್ತೀರಾ?
ಆಯಿಲ್ ಚೇಂಜ್ ಸರ ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗೆ ಒಂದು ಮೇನ್ರ ಅಕಸ್ಮಾತ್ ಆಗಲಿಲ್ಲ ಅಂದ್ರೆ ಹದಿನಾಲ್ಕು ಸಾವಿರ ಮಟ್ಟ ಹೊಡಿತೀವಿ ಸರ್.
ಹಾಂ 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 ಒಂದು ಸಾರಿ ಆಯಿಲ್ ಚೇಂಜಿಗೆ ಬಿಟ್ಟರೆ ಎಷ್ಟು ಖರ್ಚು ಬರುತ್ತೆ?
ಒಂದು ಸರ ಆಯಿಲ್ ಚೇಂಜಿಗೆ ಬಿಟ್ರೆ ಸರ ಶೋರೂಮ್ ಒಳಗಡೆ ನಾವು ಆಯಿಲ್ ಚೇಂಜ್ ಮಾಡ್ಸಿದ್ ಸರ ಅದು ಅವರು ಆಯಿಲ್ ಫಿಲ್ಟ್ರು ಡೀಸೆಲ್ ಫಿಲ್ಟ್ರು ಅಂತೇಳಿ ಎಲ್ಲ ಸೇರ್ಸಿ ಸರ ಒಂದು ಐದು ಸಾವಿರ ಮಟ್ಟ ಖರ್ಚು ಮಾಡ್ತಾರೆ.
ಹ್ಞೂ ಅದಕ್ಕಿಂತ ಜಾಸ್ತಿ ಆಗಲಿಕ್ಕಿಲ್ವಾ?
ಅದಕ್ಕಿಂತ ಜಾಸ್ತಿ ಸರ ನಾವೇನ್ರ ಮತ್ತು ಮೈನರ್ ಏನರ ಹೆಚ್ಚಿಗೆ ಮಾಡ್ಸಿದ್ರೆ ಮತ್ತೆ ಆಗ್ಬೋದು ಸರ್.
ಹಾಂ, ಇದಕ್ಕೆ ಬೇರೆ ಕೆಲಸ ಅಂತ ಬಂದರೆ ಯಾವ್ದು ಬರುತ್ತೆ?
ಬೇರೆ ಸರ ಇದಕ್ಕೆ ಯಾವುದಾದ್ರು ಸರ ಈಗ ಹಳ್ಳಿ ಒಳಗಾದ್ರೆ ಏನರ ದನ ಪನ ಹೇರ್ಬೋದು, ಈಗ ತರಕಾರಿ ಹೇರ್ಬೋದು, ಗೊಬ್ಬರ ಹೇರ್ಬೋದು, ಇಂಥದ್ದು ಯಾವ್ದಾರ ಒಂದು ಕೆಲಸ ಮಾಡ್ಬೋದು ರೀ.
ಹ್ಞೂ ಹಾಂ
ಈ ಟಾ ಕಂಪ್ನಿಗೆ ಹಚ್ಚಿರ್ ಸರ ಟ್ರಾನ್ಸ್ಪೋರ್ಟಿಗೆ ಇಂಥದ್ದು ಏನರ ಒಂದು ಮೆಟ್ರಲ್ ಹೇರ್ಕೊಂಡು ಕಾಯಂ ಅದ್ರ ಮ್ಯಾಗ ಹೊಡಿಬೋದು ರೀ.
ಹ್ಞೂ ಹ್ಞೂ ನೀವು ಇದಕ್ಕೆ ಬರಲಿಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಸರ್ ನಾವು ಡ್ರೈವಿಂಗ್ ಮಾಡಕತ್ತ ಭಾಳ ದಿನ ಆತು.
ಹಾಂ, ಅಂದರೆ ಎಷ್ಟು ವರ್ಷ ಆಯಿತು? ಯಾವಾಗ ಬಂದಿರೋದು ನೀವು?
ನಾವು ಸರ ಹದಿನೆಂಟರಾಗ.
ಎರಡು ಸಾವಿರದ ಹದಿನೆಂಟರಾಗ.
ಹೌದು ಸರ್, ಅವಾಗ ಡ್ರೈವಿಂಗ್ ಬಂದೀವಿ ಸರ್.
ಹಾಂ ಹಾಂ ಅದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಸರ ಹೊಲದಾಗ ರೈತಾಪಿ ಕೆಲಸ ಮಾಡ್ತಿದ್ವಿ, ರೈತಾಪಿ ಕೆಲಸ ಮಾಡಿ ಅದು ಸರ ರೈತಾಪಿ ಕೆಲಸದಾಗ ಸರ ಮಳೆ ಆಯ್ತು ಆಗಲಿಲ್ಲ, ಬೆಳೆ ಬಂತು ಬರಲಿಲ್ಲ.
ಹಾಂ ಹಾಂ ಅದು ಚೆನ್ನಾಗಿಲ್ಲ ಅಂತ ಇದು ಬಂದುಬಿಟ್ರಿ. ಹ್ಞೂ
ಹಾಗಾಗಿ ಸರ ನಾವೇನು ಮಾಡಿದ್ವಿ, ಹೊರಗಡೆ ಅಲ್ಲೇ ಇಲ್ಲೇ ಕೆಲ್ಸಕ್ಕೆ ಹೋಗ್ತಾಯಿದ್ವಿ ರೀ. ಏನಪ್ಪ ಅಂತೇಳಂದು ಸಣ್ಣ ಪುಟ್ಟ ಅಲ್ಲೇ ಇಲ್ಲೇ ಊರಾಗೆ ಟ್ಯಾಟ್ರ್ ಪಾಟ್ರ್ ಹೊಡ್ಕೊತಿದ್ವಿ ರೀ.
ಹಾಂ
ಅಲ್ಲಿಂದನ ಇನ್ನೇನೈತಿ ನೋಡೋಣ ಲೈನ್ ಮ್ಯಾಗಿನ ಗಾಡಿ ಹತ್ತಣ ಅಂತೇಳಿ ನಮ್ಮ ಹುಡುಗಂದು ಒಂದು ಗಾಡಿ ಇತ್ತು ರೀ.
ಹಾಂ
ಆ ಗಾಡ್ಯಾಗ ಹೋಗಿ ಆ ಗಾಡಿಗೆ ಈ ಟ್ಯಾಕ್ಟ್ರಿಗೆ ಹೊಡಿದಕ್ಕೆ ಡಿಫ್ರೆಂಟ್ ಇರ್ತೈತಲ್ಲ ರೀ.
ಹಾಂ,
ಆ ಬಳಿಕ ಒಂದು ಒಂದು ವಾರ ಅವ್ನು ಕೂಟ್ ಹೋಗಿಂದ ಸ್ಟಡಿಯಾಗಿ ನಾವು ಓಡ್ಸಕತ್ತಿರು, ಅಲ್ಲಿಂದ ನಾವು ಕಂಟಿನ್ಯೂ ನಡ್ಸಾಕತ್ತೀವಿ.
ನಿಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಹೌದು ಸರ್.
ಹಾಂ, ಚಿಕ್ಕ ಗಾಡಿ ಅಟ್ಟಿ ಓಡಿಸ್ತೀರಾ, ದೊಡ್ಡ ಗಾಡಿ ಓಡಿಸಲ್ವಾ?
ಓಡಿಸ್ತೇವೆ ಸರ. ಇವು ಬೊಲೆರೋ ಓಡಿಸ್ತೇವೆ ರೀ, ಹೊಳ್ಳಿ ಇಂಟ್ರಾ ಓಡಿಸ್ತೀವಿ, ಲೈಲ್ಯಾಂಡ್ ಓಡಿಸ್ತೀವಿ ಸರ.
ಹಾಂ ಹಾಂ ಹಾಂ, ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸ್ತು?
ಅದು ಸರ ನಮಗೇನು ಸಲ ಯಾವ ಗಾಡಿ ಸರ ಓಡ್ಸೋಕೆ ಅಂತ ನಮ್ಗೆ ಟಾಟಾ ಗಾಡಿನ ಸದ್ಯಕ್ಕೆ ಭಾಳ ಬೆಟ್ರ್ ಸರ್.
ಹಾಂ ಹಾಂ, ಇವಾಗ ಮಾರ್ಕೆಟಲ್ಲಿ ಯಾವುದು ಜಾಸ್ತಿ ವ್ಯಾಲ್ಯೂ ಇದೆ ನಿಮ್ಮ ಮಾರ್ಕೆಟಿಗೆ?
ನಮ್ಮ ಮಾರ್ಕೆಟಿಗೆ ಸರ ಟಾಟಾ ಒಳಗೆ ಮಾರ್ಕೆಟ್ ಜಾಸ್ತಿ ಐತೆ ಸರ್.
ಹಾಂ, ಮತ್ತೆಲ್ಲ ಹೇಳ್ತಾರಲ್ಲ ಟಾಟಾ ಚೆನ್ನಾಗಿದೆ, ಲೈಲ್ಯಾಂಡ್ ಚೆನ್ನಾಗಿದೆ ಅಂತ.
ಸರ ಒಬ್ಬೊಬ್ಬರು ಅವ್ರವ್ರ ಫೇವ್ರೇಟ್ ಗಾಡಿ ಸರ.
ಹಾಂ, ಟಾಟಾ ಟಾಟಾ ಲವರ್ಸ್.
ಹೌದು ಸರ್.
ಹಾಂ
ಯಾಕಂದ್ರೆ ಸರ ನಾವು ಎಲ್ಲೇ ಹೋಗಲಿ ಟಾಟಾನ ಹೆಚ್ಚಾನ ಹೆಚ್ಚು.
ಹಾಂ
ಯಾಕಂದ್ರೆ ಸರ ಇದು ಎಲ್ಲೇ ಹೋಗಲಿ, ಒಂದು ಹೊಲ್ದಾಗ ಹೋದರೂ ಹೋಗಿ ಬರ್ತೈತಿ, ಸ್ಲಿಪ್ ಆಗಲ್ಲ ರೀ.
ಹಾಂ, ಸ್ಲಿಪ್ ಆಗಲ್ಲ. ಹಾಂ
ಈಗ ಇದನ್ನ ಬಿಟ್ಟು ಎಲ್ಲಾರ ಹೋಗಿ ತೊಗೊಂಡು ಹೊಡ್ಯಾಕೆ ಹೋದ್ರಿ ಯಾವ್ದಾರ ಗಾಡಿ ಆದ್ರೆ ಸಡನ್ಲಿ ದಬ್ಬಕ್ಕೆ ಮುಗೊಂಬರ್ತದೆ ರೀ, ಪಾಲ್ಟಿ ಆಗ್ತದೆ, ಚಾನ್ಸ್ ಇರ್ತೈತಿ.
ಹಾಂ ಹಾಂ
ಇದು ಹಂಗಲ್ಲ ರೀ, ಅಂಥ ಗುಡ್ದಾಗ ಹೊಡೆದ್ರೂ ಕೂಡ ಒಂದು ಸ್ವಲ್ಪ ನಿಧಾನ ಆದರೂ ಕೂಡ ಹೋಗಿ ಮುಟ್ತಾನೆ ಅನ್ನೋ ಕ್ಯಾಪಸಿಟಿ ಇರ್ತದೆ.
ಹ್ಞೂ ಹಾಂ, ಅಂದರೆ ಧೈರ್ಯ ಇರುತ್ತೆ.
ಇದ್ರ ಬ್ರೇಕ್ ಹಾಕಿ ಹಾಂ ಧೈರ್ಯ ಇರ್ತೈತೆ ಸರ್.
ಹಾಂ
ಮತ್ತು ಇದೇನು ರೀ ಎಚ್ ಎಮ್ ಟಿ ಹಳೆ ಗಾಡಿ ಇರ್ತದಲ್ಲ ಟ್ರ್ಯಾಕ್ಟ್ರ್, ಆ ಸೇಮ್ ಇದ್ದಂಗೆ ಇದು.
ಹಾಂ ಹಾಂ
ಹ್ಞೂ ಬ್ರೇಕ್ ಹಾಕ್ಲಿಲ್ಲ ಕೂಡ ಗೇರ್ ಕೊಟ್ಟರು ಸಡನ್ಲಿ ಗೇರ್ ತೊಗೊಂತೈತಿ, ಗೇರ್ನಾಗ ಎದ್ದು ಹೋಗ್ಬಿಡ್ತದೆ ಗಾಡಿ.
ಹಾಂ
ಬ್ರೇಕ್ ಏನರ ಹೋಗೈತಪ್ಪ ಅಂದರೂ ಕೂಡ ಗೇರ್ನಾಗ ಕಂಟ್ರೋಲ್ ಮಾಡ್ಕೊ, ಬೇರೆ ಗಾಡಿ ಆಗಲ್ಲ ಸರ್.
ಹಾಂ, ಬೇರೆ ಗಾಡಿ ಆಗಲ್ವಾ? ಹಾಂ
ಯಾಕಂದ್ರೆ ಅವು ಒಮ್ಮೊಮ್ಮೆ ಹತ್ತ ಒಮ್ಮೊಮ್ಮೆ ಹತ್ತಲ್ಲ ಸರ.
ಹಾಂ
ಹೆಚ್ಚಾನೆಚ್ಚು ನೋಡಿರಿ ಸರ್ ನೀವು ಈಗ ಹೊಸ ಗಾಡಿ ಒಳಗೆ ಈಗ ಟೈಮಿಂಗ್ ಲೋಡ್ ಹೊಡಿತಾರೆ ಸರ, ಏನರ ಪ್ರಾಬ್ಲಮ್ ಮಾಡ್ಕೊಂಡಿರ್ತಾರೆ.
ಹಾಂ,
ಇವು ಹೆಚ್ಚಾನೆಚ್ಚು ಎಲ್ಲರ ಆಗ್ಯಾವ ನೋಡಿರಿ ನೀವು ಲೈನ್ ಮ್ಯಾಗ ಟೈಮಿಂಗ್ ಮಾಲ ಇದನ್ನು ಇದನ್ನು ತೊಗೊಂಡ ಸರ ಟೈಮಿಂಗ ಹೊಡಿತೀವಿ ನಾವು.
ನೀವು ಓಡ್ತೀರಾ?
ಹೌದು ಸರ್.
ಹಾಂ, ಇವಾಗ ಮಾರ್ಕೆಟಲ್ಲಿ ಯಾವ್ದಕ್ಕೆ ಜಾಸ್ತಿ ಬಾಡಿಗೆ ಇದೆ?
ಸರ ಈ ಇಂಟ್ರಾಕ್ ಬಾಡಿಗೆ ಜಾಸ್ತಿ ಇದೆ, ಅದು ಟೈಮಿಂಗ್ ಮಾಲ್ ಹೊಡ್ಯಾಕ.
ಹಾಂ ಹಾಂ, ನೀವು ಈ ಗಾಡಿಯಿಂದ ಒಂದು ತಿಂಗಳಿಗೆ ಎಷ್ಟು ಪ್ರಾಫಿಟ್ ಮಾಡ್ತೀರಾ?
ಇದು ಸರ ನಮ್ಮದು ಎಲ್ಲ ಒಂದು ತಿಂಗ್ಳಿಗೆ ಸರ ಎಪ್ಪತ್ತು ಸಾವಿರ ಮಟ್ಟ ಬಾಡಿಗೆ ಆಗತ್ತೆ ಸರ.
ಬಾಡಿಗೆ ಆಗುತ್ತೆ. ಹಾಂ, ಅದರಲ್ಲಿ ಎಷ್ಟು ಉಳಿಬೋದು?
ಅದ್ರಾಗ ಅದ್ರಾಗ ಸರ ಒಂದು ಡೀಸೆಲಿಂದು ಡ್ರೈವರ್ ಪಗಾರ ಎಲ್ಲನೂ ತೆಗೆದು ಸರ ಒಂದು ಅಬ್ಬಬ್ಬ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಉಳಿಬೇಕಾದ್ರೆ ಕಷ್ಟ ಆಗತ್ತೆ ಸರ್.
ಹಾಂ,
ಹ್ಞೂ ಹೌದು ಸರ್.
ಇನ್ಶೂರೆನ್ಸ್ ಟ್ಯಾಕ್ಸ್ ಎಲ್ಲ ಕಟ್ಕೊ ಹೋಗಬೇಕು. ಹಾಂ
ವರ್ಷಕ್ಕೊಮ್ಮೆ ಹತ್ತೊಂಬತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕಟ್ಬೇಕು ಸರ.
ಹಾಂ
ಮತ್ತು ಅದ್ರೊಳಗೆ ಸರ ಏನರ ಪ್ರಾಬ್ಲಮ್ ಬಂದ್ರೆ ಆಯಿಲ್ ಚೇಂಜು, ಸರ್ವೀಸು, ಅದ್ರಾಗ ಬೇರೆ ಇದ್ರಾಗ ಏನರ ಮೈನರಿ ಬಂದವು ಅಂದ್ರೆ ಅವನ್ನು ಮಾಡಿಸ್ಕೋಬೇಕು.
ಹ್ಞೂ ಹಾಂ
ಮತ್ತು time to time oil change ಮಾಡ್ಕೋಬೇಕು ರೀ.
ಹಾಂ
ಈಗ ಪ್ರತಿಯೊಂದು ಟೋಲ್ ದಾಟಕ್ಕೆ ಹೋದ್ರೆ ಸರ ಪಾಸ್ ಕಾರ್ಡ್ಗೆ ಇನ್ಕಮ್ ಇದ್ರೇನ ದಾಟ್ತೀವಿ, ಇಲ್ಲ ಅಂದ್ರೆ ಇದಕ್ಕೆ ಸರ ಟೋಲ ಇದು ಒಮ್ಮೆ ಪಾಸ್ ಆದ್ರೆ ನೂರ ಐದು ರೂಪಾಯಿ ಕಟ್ಟಾಕತ್ತೆ ಸರ್.
ಹಾಂ, ಇದಕ್ಕೆ ಟೋಲ್ ಎಷ್ಟಾಗುತ್ತೆ? ಹಾಂ, ಎಲ್ಲ ಟೋಲಿಗೆ ಒಂದೇ ಥರ ಇದೆಯಾ?
ಇಲ್ಲ ಸರ, ಒಂದು ಟೋಲಿಗೆ ಐವತ್ತು ರೂಪಾಯಿ ಕಟ್ಟಾಗಲ್ಲಿ ಸರ, ಒಮ್ಮೆ ಐವತ್ತು ಕಟ್ಟಾಗತ್ತೆ ರೀ. ಬರ್ತಾ ಒಂದು ನೆಕ್ಸ್ಟ್ ಟೈಮು ನಾ ಒಂದು ಇಪ್ಪತ್ತೈದು ಅಥವಾ ಮೂವತ್ತು ಕಟ್ಟಾಕಿರ್ತದೆ ಸರ್.
ಹ್ಞೂ ಹಾಂ,
ಒಂದೊಂದು ಟೋಲ್ ಹೆಚ್ಚು ಕಮ್ಮಿ ಇರ್ತಾವೆ ಸರ್.
ಹೆಚ್ಚು ಕಮ್ಮಿ ಇರುತ್ತೆ. ಇದಕ್ಕೆ ಎಷ್ಟು ವರ್ಷ ವ್ಯಾರಂಟಿ ಇದೆ?
ಹಾಗೆ ಐತ್ರಿ. ಇದಕ್ಕೆ ಸರ ಅವರು ಹದಿನೈದು ವರ್ಷ ಮಟನ ಅವ್ರು ಹೇಳ್ತಾರೆ ಸರ.
ಹ್ಞೂ
ನಮ್ಮ ಲೈಫ್ ಲಾಂಗ್ ಸರ, ನಮ್ಮ ಗಾಡಿ ಹೆಂಗೆ ಇಟ್ಕೊಂತೀವಿ. ಹ್ಞೂ
ಹಾಂ, ಇಂಜಿನಿಗೆ ಎಷ್ಟು ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ?
ಇಂಜನ್ ಸರ ವಾರಂಟಿ ಕೊಡಾಕ್ರಿ ಅವರು. ಇಂಜನ್ ವಾರಂಟಿ ಸರ್ ಅವ್ರು ಹೇಳೋದು ಸ್ಟಾರ್ಟಿಂಗ್ ಏನು ಹೇಳ್ತಾರೆ ರೀ, ನೀವು ಮೂರು ವರ್ಷ ನಾಲ್ಕು ವರ್ಷ ಮಟನ ಸರ್ ಅವರು ಇಂಜನ್ ವಾರಂಟಿ ಇರ್ತಾರೆ ಸರ್.
ಹ್ಞೂ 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 ಹಾಂ
ನಮ್ಗೆ ಸರ ನಮ್ಗೆ ಏಳು ಲಕ್ಷ ಇದು ಆರು ಎಂಬತ್ತು ಬಿದ್ದೈತೆ ಸರ್.
ಹ್ಞೂ.
ಆನ್ ರೋಡ್ ಇತ್ತು ರೀ ಅದು.
ಹಾಂ.
ಅಂದರೆ ಕ್ಯಾಶ್ ಕೊಟ್ರೆ ಆರು ಎಂಬತ್ತು ರೀ. ನಾವು ಲೋನ್ ಮಾಡ್ಸೀವಿ ಸರ್.
ಹಾಂ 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 ಹಾಂ
ಅಷ್ಟು ಬಜೆಟ್ ಇರಲಿಲ್ಲ ರೀ. ಒಂದು ಲಕ್ಷ ರೂಪಾಯಿ ಲೋನ್ ಕೊಟ್ಟು ಆನಂತರ ಸರ್ ಲೋನ್ ಇನ್ನು ಉಳ್ಕಿದ್ದು ಲೋನ್ ಮಾಡ್ಸಿದ್ವಿ.
ಹಾಂ ಹಾಂ
ಆ ಲೋನ್ ಮಾಡ್ಸಿದ್ದಕ್ಕೆ ಸರ ಎಲ್ಲ ಸೇರಿಸಿ ಅಂದ್ರೆ ಒಂದು ಎಂಟೂವರೆ ಮಟ್ಟ ಬರ್ತದೆ ಸರ್.
ಹಾಂ ಹಾಂ ಬಾಡಿ ಕ್ಯಾಬಿನ್ ಎಲ್ಲ ಹಿಡಿದೆ.
ಬಾಡಿ ಕ್ಯಾಬಿನ್ ಸರ, ಇನ್ನು ಉಳ್ಕಿದ್ದೆಲ್ಲ ಅಮೌಂಟ್ ಕಟ್ಟಿ ಕ್ಲಿಯರ್ ಆಗಿ ನಮ್ಮ ಗಾಡಿ ಹೊರಗೆ ಬರೋ ಮಟ್ಟ ಸರ ಒಂದು ಎಂಟೂವರೆ ಲಕ್ಷ ರೂಪಾಯಿ ಮಟ್ಟ ಬರ್ಬೋದು ಸರ್.
ಹಾಂ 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 ಸ್ವಂತ ಈ ಥರ ಗಾಡಿ ಮಾಡೋರಿಗೆ ಏನಂತೀರ?
ಈ ಥರ ಗಾಡಿ ಮಾಡ್ರಿ ಸರ, ತೊಗೋಬೇಕು ಸರ. ತೊಗೊಂಡ್ರು ಕೂಡ ಎಲ್ಲಾರ ಅಲ್ಲಿ ಒಂದು ಕಂಪ್ನಿ ಅಥವಾ ಟ್ರಾನ್ಸ್ಪೋರ್ಟು ಎಲ್ಲಾರ ಹುಡುಕಿ ತಾಬಡ್ ತೋಬಡ್ ಸರ ನಿಲ್ಲಿಸ್ದಂಗೆ ದುಡ್ಸಿದ್ರೆ ಏನೋ ಅವ್ರಿಗೂ ಒಂದು ಹೆಲ್ಪ್ ಆಗ್ತದೆ.
ಹ್ಞೂ. ಹಾಂ
ಈ ಸರ ಗಾಡಿ ತೊಗೊಂಡ್ವಿ, ದೌಡ್ ಕೆಲಸ ಸಿಗಲಿಲ್ಲ ಅಂದ್ರೆ ಸರ ಇ ಎಮ್ I ಕಟ್ಟಕ್ಕಂತೂ ಅವ್ರು ಏನು ಮಾಡ್ತಾರೆ, ಇ ಎಮ್ I ಕಟ್ಟಲಿಲ್ಲ ನಡೆಯಂಗಿಲ್ಲ. ಎಷ್ಟೊತ್ತಿದ್ರು ಅವ್ರು ಏನು ಮಾಡ್ತಾರೆ ರೀ, ಒಂದು ಕಂತು ಡ್ಯೂ ಆದ್ರೆ ನೋಡ್ತಾರೆ, ಎರಡನೇ ಕಂತಿಗೆ ಏನು ಮಾಡ್ತಾರೆ ರೀ, ಬಡ ಬಡ ಗಾಡಿ ಸೀಜ್ ಮಾಡ್ಕೊಂಡು ತೊಗೊಂಡು ಹೋಕ್ಕಾರೆ.
ಹಾಂ ಹಾಂ
ಸೀಜ್ ಮಾಡ್ಕೊಂಡು ತೊಗೊಂಡೋಗ್ತಾರೆ, ಅಷ್ಟು ಕೂಡ ಕಟ್ಟು ಗಾಡಿ ಕೊಡ್ತೇವೆ ಅಂತಾರೆ. ಮೂರು ಕಂತು ಡ್ಯೂ ಆದ್ರೆ ಅಂತಲ್ಲ ರೀ, ಮೂರು ಕಂತು ಡ್ಯೂ ಆದ್ರೆ ಒಮ್ಮೆಗೆ ಕಟ್ಟಿಸ್ಕೊಂತಾರೆ ರೀ, ಮತ್ತೊಂದು ತಿಂಗ್ಳು ಕೊಡ್ತಾರೆ ರೀ. ಅದು ನೆಕ್ಸ್ಟ್ ಟೈಮ್ ಕಟ್ಟು ಮಿಸ್ ಆತಪ್ಪ ಅಂದ್ರೆ ಗಾಡಿ ತೊಗೊಂಡೋಗಿ ಏನು ಮಾಡ್ತಾರೆ ರೀ, ನಮ್ಮ ಕಡೆ ಎಲ್ಲ ಟೇಪರ್ ಮೊದಲು ಸಹಿ ಮಾಡ್ಸ್ಕೊಂಡಿರ್ತಾರೆ.
ಹಾಂ
ಆ ನೆಕ್ಸ್ಟ್ ಟೈಮ್ ತೊಗೊಂಡೋಗಿ ಸರ ಬಡ ಬಡ ಗಾಡಿ ಸೀಜ್ ಮಾಡಿಬಿಡ್ತಾರೆ.
ಸೇಲ್ ಮಾಡೋಕೆ. ಹಾಂ
ಸೀಜ್ ಮಾಡಿದ್ರೆ ಅಂದ್ರೆ ನಮ್ಗೆ ಹೊಳ್ಳಿ ಯಾವ ಅರ್ಜೆಂಟಿಗೆ ಗಾಡಿನೂ ಸಿಗಲ್ಲ, ಒಳ್ಳೆ ಪ್ರಾಬ್ಲಮ್ ಭಾಳ ಆಗತ್ತೆ ಸರ್.
ಹಾಂ ಹಾಂ
ಯಾಕಂದ್ರೆ ಅದನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತೀವಿ ರೀ.
ಹಾಂ
ಲೋನ್ ಕೊಟ್ರು ನಮ್ಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದ್ರೆ ಅವರು ಪ್ರಾಬ್ಲಮ್ ಭಾಳ ಆಗತ್ತೆ.
ಹಾಂ
ನಮ್ಮ ಸರ ಈ ಕಂಪ್ನಿಗೆ ಹಚ್ಬಿಟ್ಟೇವಲ್ಲ ರೀ, ಅವ್ರ ತ್ರೂನ ರೀ ನಾವು ಅವರ ಗಾಡಿ ನಮ್ದು ಕ ಕಿಲೋಮೀಟ್ರ್ ಲೆಕ್ಕ ಅಂತ ತೊಗೊಂಡು ಅವರ ನಮ್ಗೆ ಲೋಡಿಂಗ್ ಏನೈತಲ್ಲ ರೀ, ಇಂಥ ಊರಿಗೆ ಹೋಗ್ಬೇಕು ಅಂತ ಅವರು ನಮ್ಗೆ ಲೆಟ್ರ್ ಕೊಟ್ಟಿರ್ತಾರೆ ರೀ.
ಹಾಂ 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 ಹಾಂ
ಆ ಲೆಟ್ರ್ ತೊಗೊಂಡು ಹೋದ್ವಿ ಅಂದ್ರೆ ರೀ, ನಾವು ಇಂತಿಂಥ ಊರು ಅಂತ ಅವರು ಕೊಟ್ಟಿರ್ತಾರಲ್ಲ, ಆ ಊರಿಗೆ ಹೋಗಿ ನಾವು ವಿಸಿಟ್ ಕೊಟ್ರೆ ಆ ಅಂಗಡಿಗೆ ಅವ್ರು ಬಂದಾರ ಅನ್ನಂಗೆ ಒಂದು ಸೀಲ್ ಹೊಡೆದು ಸೈನ್ ಮಾಡಿ ಕೊಡ್ತಾರೆ ಸರ್.
ಹ್ಞೂ. ಹಾಂ ಹಾಂ
ಇದ್ರೆ ಕೊಡ್ತಾರೆ ಸರ್ ಮೆಟ್ರಲ್, ಇಲ್ಲ ಅಂದ್ರೆ ಒಂದು ಸೀಲ್ ಹೊಡ್ಸ್ಕೊಂಡು ಸಹಿ ಹೊಡ್ಸ್ಕೊಂಡು ಬರ್ಬೇಕು ಸರ.
ಹಾಂ ಹಾಂ
ಅವರು ಇಲ್ಲ ಮತ್ತು ಅಂಗಡಿನೂ ಕ್ಲೋಸ್ ಮಾಡ್ಕೊಂಡು ಹೋಗ್ಯಾರ ಸರ, ಒಂದು ಫೋಟೋ ಹೊಡ್ಕೊಂಬರ್ಬೇಕು ನಾವು.
ಹಾಂ
ಅಂದರೆ ಇಂಥ ಅಂಗಡಿಗೆ ಇಂಥ ಊರಿಗೆ ಹೋಗಿದ್ವಿ ನಾವು ಅನ್ನೋಂಗೆ ಫೋಟೋನ ಕಂಪ್ನಿ ಮೇಲೆ ಹಾಕ್ಬೇಕು ಸರ್.
ಹಾಂ
ಖಾಲಿನೇ ಬರ್ಬೇಕು ಸರ್.
ಹಾಂ ಖಾಲಿ ಬಂದರೆ ಬಾಡಿಗೆ ಕೊಡ್ತಾರೆ.
ಖಾಲಿ ಬಂದರೆ ಕೊಡ್ತಾರೆ ಸರ್ ಅವ್ರು.
ಹಾಂ ಹಾಂ
ಅಂದ್ರೆ ನಾವು ಕಡೆ ಪ್ರೂಫ್ ಇರ್ತೈತಲ್ಲ ಸರ್, ಪ್ರೂಫ್ ಅವ್ರು ಏನು ಇರ್ತೈತಲ್ಲ ಸರ.
ಹ್ಞೂ.
ಈ ಸರ ಇಲ್ಲಿ ನೋಡಿರಿ, ಇಲ್ಲೇ ಕಾರವಾರದಾಗ ಒಂದು ಕಡೆ ಸರ ಇದನ್ನು ಅವ್ರು ವಿಸಿಟ್ ಮಾಡಿ ಇದನ್ನು ಇಲ್ಲಿ ಕೊಟ್ಟಾರೆ ರೀ.
ಹಾಂ
ಹದಿನಾರು ಬ್ಯಾಟ್ರಿ ಕೊಟ್ರು ಸರ.
ಹಾಂ
ಈ ನೆಕ್ಸ್ಟ್ ಟೈಮ್ ಏನೈತಲ್ಲ ರೀ, ಇವು ಇಲ್ಲಿ ಮೂರು ಅಂಗಡಿ ಅದಾವೆ ರೀ ಇನ್ನೂ ಕಾರವಾರದಾಗ.
ಹಾಂ
ನಾಲ್ಕು ಅಂಗಡಿ ಒಳಗೆ ಒಬ್ರು ಕೊಟ್ಟಾರೆ ರೀ.
ಹ್ಞೂ.
ಈ ಟೈಪ್ ಅವರು ಸೀಲ್ ಹೊಡೆದು ಸೈನ್ ಮಾಡಿ ಕೊಡ್ತಾರೆ ಸರ್.
ಹಾಂ
ಅದನ್ನು ನಾವು ವಿಸಿಟ್ ಕೊಟ್ಟೇವಿ ಇಲ್ಲಿ ಕಾರವಾರ ಕಂಡಂಗೆ ಸರ್.
ಹಾಂ
ಇಲ್ಲಿಂದ ಸರ್ ಈಗ ನೆಕ್ಸ್ಟ್ ಕುಮಟಾ ಹೋಗ್ಬೇಕು ರೀ. ಈಗ ಈಗ ಅಂಕೋಲಾದಾಗ ಕೇಳಿದ್ವಿ ರೀ, ಅಂಕೋಲಾದಾಗ ಇಲ್ಲ ರೀ, ನೆಕ್ಸ್ಟ್ ಟೈಮ್ ಕೊಡ್ತೀವಿ ಅಂದ್ರೆ ಸರ್.
ಹಾಂ ಹಾಂ
ಕುಮಟಾ ಹೋಗಿ ಸರ್, ಕುಮಟಾ ಅಂದ್ರೆ ಹೊನ್ನಾವರ ಹೋಗ್ಬೇಕು ಸರ್.
ಹಾಂ.